ಎಲ್ಲರಿಗೂ ನಮಸ್ತೆ. ನಾನು ಲಾಸ್ಟ್ ವೀಕು ಸೋಷಿಯಲ್ ಮೀಡಿಯಾದಲ್ಲಿ ಮೆನ್ಷನ್ ಮಾಡ್ದಂಗೆ ಮಾಡೆಲ್ ಕ್ವಶನ್ ಪೇಪರ್ ರೆಡಿ ಇದೆ. ಕನ್ನಡ ಮೀಡಿಯಂ ಮಕ್ಕಳಿಗೆ ಕನ್ನಡದಲ್ಲಿ, ಇಂಗ್ಲೀಷ್ ಮೀಡಿಯಂ ಮಕ್ಕಳಿಗೆ ಇಂಗ್ಲೀಷ್ ಮೀಡಿಯಮಲ್ಲಿ ಮಾಡೆಲ್ ಕ್ವಶನ್ ಪೇಪರ್ ರೆಡಿ ಇದೆ. ಟೋಟಲ್ಗೆ ಇಪ್ಪತ್ತೈದು ಸೆಟ್ ಇದೆ. ಈ ಮಾಡೆಲ್ ಕ್ವಶನ್ ಪೇಪರ್ದು ಏನು ಸ್ಪೆಷಾಲಿಟಿ ಅಂದರೆ, ಲಾಸ್ಟ್ ಇಯರು navodaya exam ನಡೀತಲ್ಲ, ಆ ನವೋದಯ ಎಕ್ಸಾಮಲ್ಲಿ ಇಪ್ಪತ್ತಕ್ಕೆ ಇಪ್ಪತ್ತು ಮ್ಯಾಥ್ ಕ್ವಶನ್ನು ಡೈರೆಕ್ಟ್ ಅಥವಾ ಇಂಡೈರೆಕ್ಟಾಗಿ ನಮ್ಮ ಮಾಡೆಲ್ ಕ್ವಶನ್ ಪೇಪರಿಂದ ಬಂದಿದೆ. ಇನ್ನೊಂದ್ಸಲ ರಿಪೀಟ್ ಮಾಡ್ತಾ ಇದ್ದೀನಿ. ಲಾಸ್ಟ್ ಇಯರು navodaya exam ನಡೀತಲ್ಲ, ಲಾಸ್ಟ್ ಇಯರ್ ನವೋದಯ ಎಕ್ಸಾಮಲ್ಲಿ ಇಪ್ಪತ್ತಕ್ಕೆ ಇಪ್ಪತ್ತು ಮ್ಯಾಥ್ ಕ್ವಶನ್ನು ಡೈರೆಕ್ಟ್ ಅಥವಾ ಇಂಡೈರೆಕ್ಟಾಗಿ ನಮ್ಮ ಮಾಡೆಲ್ ಕ್ವಶನ್ ಪೇಪರಿಂದ ಬಂದಿದೆ. ಆಯಿತಾ? ಅದು ನಮ್ಮ ಮಾಡೆಲ್ ಕ್ವಶನ್ ಪೇಪರ್ದು ವಿಶೇಷತೆ. ಇದ್ರ ಜೊತೆಗೆ ಪ್ರತಿಯೊಂದು ಮ್ಯಾಥಮೆಟಿಕ್ಸ್ ಕ್ವಶನ್ಗೂ ವಿಡಿಯೋ ಸೊಲ್ಯೂಷನ್ ಇದೆ. ಆಯಿತಾ? ಪ್ರತಿಯೊಂದು ಮ್ಯಾಥಮೆಟಿಕ್ಸ್ ಕ್ವಶನ್ಗೂ ವಿಡಿಯೋ ಸೊಲ್ಯೂಷನ್ ಇದೆ. ಅದಾದಮೇಲೆ ಈ ರೀತಿ ಬುಕ್ಲೆಟ್ ಇದೆ, ಒಳಗಡೆ ಇಪ್ಪತ್ತೈದು ಮಾಡೆಲ್ ಕ್ವಶನ್ ಪೇಪರ್ ಇರುತ್ತೆ. ಈ ರೀತಿ ಎಕ್ಸಾಮ್ ಕೊಡಬೇಕಾದ್ರೆ ಕನ್ನಡ ಮೀಡಿಯಂ ಮಕ್ಕಳಿಗೆ ಕನ್ನಡದಲ್ಲಿ, ಇಂಗ್ಲೀಷ್ ಮೀಡಿಯಂ ಮಕ್ಕಳಿಗೆ ಇಂಗ್ಲೀಷಲ್ಲಿ ಈ ರೀತಿ ಮಾಡೆಲ್ ಪೇಪರ್ ಇದೆ. ಈ ರೀತಿ ಎಕ್ಸಾಮ್ ಕೊಡ್ಬೋದು. ಅದ್ರ ಜೊತೆಗೆ ಓ ಎಮ್ ಆರ್ ಶೀಟ್ ಇರುತ್ತೆ. ಈ ರೀತಿ ಒಂದು ಓ ಎಮ್ ಆರ್ ಶೀಟ್ ಕೊಟ್ಟಿರ್ತೀವಿ. ಡೈರೆಕ್ಟಾಗಿ ಇದರಲ್ಲಿ ಮಾರ್ಕ್ ಮಾಡಬೇಕಾಗುತ್ತೆ. ರಿಯಲ್ ಲೈಫ್ ಅಂದರೆ ರಿಯಲ್ ಆಗಿ ಎಕ್ಸಾಮ್ ಯಾವ ರೀತಿ ಕಂಡಕ್ಟ್ ಮಾಡ್ತಾರೋ ಅದೇ ರೀತಿ ನೀವು ಕಂಡಕ್ಟ್ ಮಾಡಬೇಕಾಗುತ್ತೆ ಈ ಮಾಡೆಲ್ ಕ್ವಶನ್ ಪೇಪರ್ ತೊಗೊಂಡು. ಮತ್ತು ಈ ರೀತಿ ಆನ್ಸರ್ ಕೀ ಇರುತ್ತೆ. ಆಯಿತಾ? ಪ್ರತಿಯೊಂದಕ್ಕೂ ಇರುತ್ತೆ. ಇದೆಲ್ಲ ಒಂದೇ ಬುಕ್ಕಲ್ಲಿ ಬರುತ್ತೆ. ಈ ರೀತಿ ಒಂದೇ ಬುಕ್ಕಲ್ಲಿ ಡಿಸೈನ್ ಮಾಡಿದ್ದು, ಒಂದೇ ಬುಕ್ ಒಳಗಡೆ ಇಷ್ಟು ಫೆಸಿಲಿಟಿ ಇರುತ್ತೆ. ನೋಡಿ, ಏನಕ್ಕೆ ಕನ್ನಡ ಮೀಡಿಯಂ ಮಕ್ಕಳಿಗೆ ಕನ್ನಡದಲ್ಲಿ, ಇಂಗ್ಲೀಷ್ ಮೀಡಿಯಂ ಮಕ್ಕಳಿಗೆ ಇಂಗ್ಲೀಷಲ್ಲಿ ಕ್ವಶನ್ ಪೇಪರ್ ರೆಡಿ ಮಾಡಿದ್ದೀನಿ ಅಂದರೆ, ನಾನೆಲ್ಲ ಆಲ್ಮೋಸ್ಟ್ ಎಂಟು ಬುಕ್ಕು ನೋಡಿದಿರ ನೀವು, ಮ್ಯಾಥಮೆಟಿಕ್ಸ್ ಎಂಟು ಬುಕ್ ನೋಡಿದಿರ. ಎಲ್ಲ ಟೂ ಲ್ಯಾಂಗ್ವೇಜ್ ಸಿಸ್ಟಮಲ್ಲಿದೆ, ಕನ್ನಡ ಮತ್ತು ಇಂಗ್ಲೀಷಲ್ಲಿ ಟೂ ಲ್ಯಾಂಗ್ವೇಜ್ ಸಿಸ್ಟಮಲ್ಲಿದೆ. ಏನಕ್ಕೆ ಆ ರೀತಿ ಮಾಡಿದ್ದೀನಿ ಅಂದರೆ, ಕನ್ನಡ ಮೀಡಿಯಂ ಮಕ್ಳು ಏನಾರ ಓದ್ಬೇಕಾದ್ರೆ ಇಂಗ್ಲೀಷ್ ಸೆಂಟೆನ್ಸ್ ಏನಾರ ಓದ್ಕೊಂಡು ಏನಾರ ಮಕ್ಕಳು ಪ್ರಾಕ್ಟೀಸ್ ಮಾಡಿದ್ರೆ ಕನ್ನಡ ಮೀಡಿಯಂ ಮಕ್ಕಳದ್ದು ಇಂಗ್ಲೀಷ್ ನಾಲೆಜ್ ಜಾಸ್ತಿ ಆಗುತ್ತೆ. ಇಂಗ್ಲೀಷ್ ಮೀಡಿಯಂ ಮಕ್ಕಳಿಗೆ ಅಕಸ್ಮಾತ್ ಯಾವ್ದಾರು ಕ್ವಶನ್ ಅರ್ಥ ಆಗಲಿಲ್ಲ ಅಂದರೆ ಕನ್ನಡ ನೋಡಿಕೊಂಡು ಅರ್ಥ ಮಾಡ್ಕೋಬೋದು. ಆ ರೀತಿ ಮಾಡೋದ್ರಿಂದ ಮಕ್ಕಳಿಗೆ ಮ್ಯಾಥ್ಸು ನೀಟಾಗಿ ಅರ್ಥ ಆಗುತ್ತೆ. ಒಂದು ರೀತಿ ಸೆಲ್ಫ್ ಸ್ಟಡಿ ಬುಕ್ ಇದ್ದಾಗೆ. ಆಯಿತಾ? ಕನ್ನಡ ಮೀಡಿಯಂ ಮಕ್ಕಳಿಗೆ ಇಂಗ್ಲೀಷ್ ಇಂಪ್ರೂವ್ ಆಗುತ್ತೆ, ಇಂಗ್ಲೀಷ್ ಮೀಡಿಯಂ ಮಕ್ಕಳಿಗೆ ಕಷ್ಟ ಆದರೆ ಕನ್ನಡ ನೋಡಿಕೊಂಡು ಸೆಲ್ಫ್ ಸ್ಟಡಿ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡ್ತಾರೆ. ಈ ಅನುಕೂಲಕ್ಕೋಸ್ಕರ ನಾನು ಟೂ ಲ್ಯಾಂಗ್ವೇಜ್ ಸಿಸ್ಟಮಲ್ಲಿ ಎಲ್ಲ ಎಂಟು ಬುಕ್ಕು ರೆಡಿ ಮಾಡಿದ್ದೀನಿ. ಇದನ್ನ ಏನಕ್ಕೆ ಮಾತ್ರ ಕನ್ನಡ ಮೀಡಿಯಂ ಮಕ್ಕಳಿಗೆ ಕನ್ನಡ, ಇಂಗ್ಲೀಷ್ ಮೀಡಿಯಂ ಮಕ್ಕಳಿಗೆ ಇಂಗ್ಲೀಷ್ ಅಂತ ಏನಕ್ಕೆ ರೆಡಿ ಮಾಡಿದ್ದೀನಿ ಅಂದರೆ, ನೀವೇನಾರು ಎಕ್ಸಾಮಲ್ಲಿ ಆಲ್ರೆಡಿ ಹೇಳ್ದಂಗೆ ಎಕ್ಸಾಮಲ್ಲಿ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಮೀಡಿಯಮ್ ಆಫ್ ಎಕ್ಸಾಮಿನೇಷನ್ ಅಂತ ಮೀಡಿಯಮ್ ಆಫ್ ಎಕ್ಸಾಮಿನೇಷನ್ ಅಂತ ಕಾಲಮಲ್ಲಿ ಕನ್ನಡ ಅಂತ ಏನಾರ ಕೊಟ್ಟಿದ್ರೆ ನಿಮಗೆ ಕ್ವಶನ್ ಪೇಪರ್ ಕನ್ನಡ ಬರುತ್ತೆ. ಆಯಿತಾ? ಆಗ ಪ್ರತಿಯೊಂದು ಕನ್ನಡದಲ್ಲೇ ಇರುತ್ತೆ, ಕನ್ನಡ ನೋಡ್ಕೊಂಡು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ನೀವೇನಾರ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಮೀಡಿಯಮ್ ಆಫ್ ಎಕ್ಸಾಮಿನೇಷನ್ ಇಂಗ್ಲೀಷ್ ಅಂತ ಕೊಟ್ಟಿದ್ರೆ, ಆಯಿತಾ, ನಿಮಗೆ ಕ್ವಶನ್ ಪೇಪರ್ ಇಂಗ್ಲೀಷಲ್ಲಿ ಬರುತ್ತೆ. ಆಗ ಪ್ರತಿಯೊಂದು ಇಂಗ್ಲೀಷಲ್ಲೇ ಇರುತ್ತೆ, ಇಂಗ್ಲೀಷ್ ನೋಡ್ಕೊಂಡೆ ನೀವು ಎಕ್ಸಾಮ್ನ ಅಟೆಂಡ್ ಮಾಡಬೇಕಾಗುತ್ತೆ. ಸೊ ರಿಯಲ್ ಎಕ್ಸಾಮ್ದು ಫೀಲ್ ಬರಬೇಕು ಅಂದ್ಬಿಟ್ಟು ಈ ರೀತಿ ಕನ್ನಡ ಮೀಡಿಯಂ ಮಕ್ಕಳಿಗೆ ಕನ್ನಡ, ಇಂಗ್ಲೀಷ್ ಮೀಡಿಯಂ ಮಕ್ಕಳಿಗೆ ಇಂಗ್ಲೀಷಿಗೆ ಸಪ್ರೇಟಾಗಿ ಇಪ್ಪತ್ತೈದು ಮಾಡೆಲ್ ಕ್ವಶನ್ ಪೇಪರ್ನ ಡಿಸೈನ್ ಮಾಡಿದ್ವಿ. ಆಯಿತಾ? ಇದಿಷ್ಟು ನೀಟಾಗಿ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು, ನವೋದಯದಲ್ಲಿ ಹಂಡ್ರೆಡ್ ಪರ್ಸೆಂಟು ಸಕ್ಸಸ್ಫುಲ್ ಆಗ್ತದೆ. ಈ ಮಾಡೆಲ್ ಕ್ವಶನ್ ಪೇಪರ್ನ ಯಾವಾಗ ಪ್ರಾಕ್ಟೀಸ್ ಮಾಡಿ ಅಂದರೆ ಅಕ್ಟೋಬರ್ ಹದಿನೈದನೇ ತಾರೀಕಿಂದ ಪ್ರಾಕ್ಟೀಸ್ ಮಾಡಿ. ಅಕ್ಟೋಬರ್ ಹದಿನೈದನೇ ತಾರೀಕಿಂದ ಆಲ್ಮೋಸ್ಟ್ ನಿಮಗೆ ಒಂದು ಅರವತ್ತು ದಿನ ಸಿಗುತ್ತೆ. ಆಯಿತಾ? ನಾನು ಟೋಟಲ್ಗೆ ಇಪ್ಪತ್ತೈದು ಮಾಡೆಲ್ ಕ್ವಶನ್ ಪೇಪರ್ ಇದೆ. ಇಪ್ಪತ್ತೈದು ಮಾಡೆಲ್ ಕ್ವಶನ್ ಪೇಪರ್ ಯಾವಾಗ ಸ್ಟಾರ್ಟ್ ಮಾಡಿ ಅಂದರೆ, ಯಾವಾಗ ನೀವು ಎಕ್ಸಾಮ್ ಥರ ತಗೊಳ್ಳಿ ಅಂದರೆ ಆಗಸ್ಟ್ ಹದಿನೈದನೇ ತಾರೀಕು ಮಾಡಿ.
ಆಯಿತಾ? ಆಗಸ್ಟ್ ಹದಿನೈದನೇ ತಾರೀಕು ಮಾಡಿ. ನಿಮಗೆ ಐವತ್ತು ದಿನಕ್ಕಿಂತ ಜಾಸ್ತಿ ಇದೆ, ಆಯಿತಾ? ಐವತ್ತು ದಿನ ಅಂದರೆ ಇಪ್ಪತ್ತೈದು ಮಾಡಲ್ ಪೇಪರ್ ಆಗಿದೆ. ಇವತ್ತೆಲ್ಲ ಕೂತು ಇವತ್ತು ಎಕ್ಸಾಮ್ ತಗೊಳ್ಳಿ, ಆಯಿತಾ? mental ability, ಮ್ಯಾಥ್ಸು ಏನೇ ಡೌಟ್ ಇದ್ರೆ ಕ್ಲಿಯರ್ ಮಾಡಿಕೊಂಡು ನೆಕ್ಸ್ಟ್ ಡೇ ಇನ್ನೊಂದ್ಸಲ ರಿವಿಷನ್ ಮಾಡಿಕೊಂಡು ಅದ್ರ ನೆಕ್ಸ್ಟ್ ಡೇ ಇನ್ನೊಂದು ಎಕ್ಸಾಮ್ ತಗೊಳ್ಳಿ. ಐವತ್ತು ದಿನ ಅದೆಲ್ಲ ಪ್ರತಿ ಎರಡು ದಿನಕ್ಕೆ ಒಂದೊಂದು ಮಾಡಲ್ ಪೇಪರ್ನ ಕಂಪ್ಲೀಟ್ ಮಾಡಿ. ರಿಪೀಟ್ ಮಾಡ್ತಾ ಇದ್ದೀನಿ, ಅಕ್ಟೋಬರ್ ಹದಿನೈದನೇ ತಾರೀಕು ಮೇಲೆ ಮಾಡಲ್ ಕ್ವಶನ್ ಪೇಪರ್ದು ಎಕ್ಸಾಮ್ ತಗೊಳ್ಳೋಕೆ ಶುರು ಮಾಡಿ. ಪ್ರತಿ ಎರಡು ದಿನಕ್ಕೆ ಎಕ್ಸಾಮ್ ತಗೊಳ್ಳಿ. ಇವತ್ತು ಎಕ್ಸಾಮ್ ತೊಗೊಂಡಿದ್ದೀರಾ ಅಂದರೆ, ಇವತ್ತೆಲ್ಲ ಎಕ್ಸಾಮ್ ತೊಗೊಂಡಿದ್ದೀರಾ ಅಂದರೆ ನೋಡಿ ಏನೆಲ್ಲ ಮಿಸ್ಟೇಕ್ ಮಾಡಿದ್ದೀರಾ ಅದನ್ನೆಲ್ಲ ನೀಟಾಗಿ ಪ್ರಾಕ್ಟೀಸ್ ಮಾಡಿ. ಪುನಃ ನಾಳೆ ನೆಕ್ಸ್ಟ್ ಡೇ ರಿವಿಷನ್ ಮಾಡಿ. ರಿವಿಷನ್ ಮಾಡಿಬಿಟ್ಟು ಅದ್ರ ನೆಕ್ಸ್ಟ್ ಡೇ ಎಕ್ಸಾಮ್ ತಗೊಳ್ಳಿ. ಈ ರೀತಿ ಐವ ಇಪ್ಪತ್ತೈದು ಮಾಡೆಲ್ ಪೇಪರ್ನ ಐವತ್ತು ದಿನದಲ್ಲಿ ಕಂಪ್ಲೀಟ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಫುಲ್ ಆಗ್ತಾರೆ. ಸುಮಾರು ಜನ ಅನ್ಕೊಂತೀರಾ ಅಕ್ಟೋಬರ್ ಹದಿನೈದನೇ ತಾರೀಕಿಗೆ ಏನು ಮಾಡಲಿ, ಆಲ್ರೆಡಿ ನಾನು ಮಾಡೆಲ್ ಪೇಪರ್ ಎಲ್ಲ ಕಂಪ್ಲೀಟ್ ಮಾಡಿದ್ದೀನಿ, ಅಲ್ಲ ಸಿಲೆಬಸ್ ಎಲ್ಲ ಕಂಪ್ಲೀಟ್ ಮಾಡಿದ್ದೀನಿ, ಅಕ್ಟೋಬರ್ ಹದಿನೈದನೇ ತಾರೀಕು ಗಂಟ ಏನು ಮಾಡಲಿ ಅಂತ ಸುಮಾರು ಜನ ಡೌಟ್ ಬಂದಿರುತ್ತೆ. ಅವರೆಲ್ಲ ಏನು ಮಾಡಿ ಅಂದರೆ ಬುಕ್ ನಂಬರ್ ಫೋರ್ ಇದೆ, ಬುಕ್ ನಂಬರ್ ಫೋರಲ್ಲಿ ಇಪ್ಪತ್ತೈದು ಮಾಡಲ್ ಕ್ವಶನ್ ಪೇಪರ್ ಇದೆ, ಅದನ್ನು ಪ್ರಾಕ್ಟೀಸ್ ಮಾಡಿ, ಆಯಿತಾ? ಪ್ರತಿದಿನ ಒಂದೊಂದು ಟೆಸ್ಟ್ ತೊಗೊಳ್ಳಿ, ಒಂದು ಅಥವಾ ಎರಡು ಟೆಸ್ಟ್ ತೊಗೊಂಡು ಯಾವ ರೀತಿ ಪ್ರಾಕ್ಟೀಸ್ ಮಾಡಬೇಕು ಅಂದರೆ ಇಪ್ಪತ್ತು ಮ್ಯಾಥಮೆಟಿಕ್ಸ್ ಕ್ವಶನ್ಗೆ ಇಪ್ಪತ್ತು ಬರಬೇಕು, ಔಟ್ ಆಫ್ ಔಟ್ ಬರಬೇಕು, ಇಪ್ಪತ್ತು ಕ್ವಶನ್ಗೆ ಇಪ್ಪತ್ತು ಸರಿ ಮಾಡಬೇಕು. ಆ ರೀತಿ ನೀವು ಪ್ರಾಕ್ಟೀಸ್ ಮಾಡಬೇಕು ಇದನ್ನು, ಆಯಿತಾ? ಇಪ್ಪತ್ತೈದು. ಇನ್ನೂ ಟೈಮ್ ಉಳಿದ್ರೆ ಬುಕ್ ನಂಬರ್ ಫೈವ್ ತೊಗೊಳ್ಳಿ, ಇದರಲ್ಲಿ ಇನ್ನೂ ಇಪ್ಪತ್ತೈದು ಮಾಡಲ್ ಪೇಪರ್ ಇದೆ. ಹೇಳಿದ್ನಲ್ಲ, ಪ್ರತಿಯೊಂದು ಮಾಡಲ್ ಪೇಪರು ಯಾವ ರೀತಿ ಪ್ರಾಕ್ಟೀಸ್ ಮಾಡಬೇಕು ಅಂದರೆ ಇಪ್ಪತ್ತಕ್ಕೆ ಇಪ್ಪತ್ತು ಸ್ಕೋರ್ ಮಾಡಬೇಕು, ಆಯಿತಾ? ಹೇಳಿದ್ನಲ್ಲ, ನೀವು ಮ್ಯಾಥ್ಸಲ್ಲಿ ಮಾಸ್ಟರ್ ಪೀಸ್ ಆಗಬೇಕು ಅಂದರೆ ಫಸ್ಟ್ ಮಾಡೆಲ್ ಪೇಪರಲ್ಲಿ ಮಾಡಿದ್ದ ಮಿಸ್ಟೇಕ್ನ ಸೆಕೆಂಡ್ ಮಾಡೆಲ್ ಪೇಪರಲ್ಲಿ ಯಾವುದೇ ಕಾರಣಕ್ಕೂ ರಿಪೀಟ್ ಮಾಡಬಾರ್ದು. ಇನ್ನೊಂದ್ಸಲ ರಿಪೀಟ್ ಮಾಡ್ತಾ ಇದ್ದೀನಿ, ನೀವು ಮ್ಯಾಥ್ಸಲ್ಲಿ ಮಾಸ್ಟರ್ ಪೀಸು ನವೋದಯ ಪಾಸ್ ಆಗಬೇಕು ಅಂದರೆ ಫಸ್ಟ್ ಮಾಡೆಲ್ ಪೇಪರಲ್ಲಿ ಮಾಡಿದ ಮಿಸ್ಟೇಕ್ನ ಸೆಕೆಂಡ್ ಮಾಡೆಲ್ ಪೇಪರಲ್ಲಿ ರಿಪೀಟ್ ಮಾಡ್ಬಾರ್ದು. ಜಸ್ಟ್ ಈ ರೂಲ್ನ ಫಾಲೋ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟು ನೀವು ಸಕ್ಸಸ್ಫುಲ್ ಆಗ್ತೀರ. ಆದ್ದರಿಂದ ನೀವೇನು ಮಾಡಿ ಅಂದರೆ ಅಕ್ಟೋಬರ್ ಹದಿನೈದನೇ ತಾರೀಕು, ಆಯಿತಾ, ರಿಗರಸ್ ಆಗಿ ಪ್ರಾಕ್ಟೀಸ್ ಮಾಡಿ ಮ್ಯಾಥ್ಸು, ಒಂದು ಮಿಸ್ಟೇಕ್ ಆಗಬಾರ್ದು. ಎಲ್ಲ ಜಸ್ಟ್ ರೀಕಾಲ್ ಮಾಡ್ಕೊಳ್ಳಿ, ರಿಮೈಂಡ್ ಮಾಡ್ಕೊಳ್ಳಿ, ಆಯಿತಾ? ರಿವಿಷನ್ ಮಾಡ್ಕೊಂಡು ಪ್ರಾಕ್ಟೀಸ್ ಮಾಡಿ. ಅಕ್ಟೋಬರ್ ಹದಿನೈದನೇ ತಾರೀಕು ಆದಲ್ಲಿ ಮಾಡಲ್ ಪೇಪರ್ನ ನಾನು ಹೇಳ್ದಂಗೆ ಟೆಸ್ಟ್ ತೊಗೊಂಡು ಇದು ಮಾಡಿ. ಎಂಬತ್ತು ಮಾರ್ಕ್ಸ್ಗೆ ನೀವೇನಾದರೂ ಒಂದು ಎಪ್ಪತ್ತೇಳು ಎಪ್ಪತ್ತೆಂಟು ಯಾವುದೇ ಕೆಟಗರಿ ಇರಲಿ, ಆಯಿತಾ, ಗಂಡು ಮಕ್ಕಳು ಹೆಣ್ಮಕ್ಳು ಯಾವುದೇ ಜೆಂಡರ್ ಇರಲಿ, ಯಾವುದೇ ಕೆಟಗರಿ ಇರಲಿ, ಯಾವುದೇ ರಿಲಿಜನ್ ಇರಲಿ, ನೀವು ಎಪ್ಪತ್ತೇಳು ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ಏನಾದ್ರು ತೆಗಿತಾ ಇದ್ದೀರ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನೀವು ನವೋದಯ ಪಾಸ್ ಆಗಿರ್ತೀರ ಅಂತ ಅರ್ಥ. ನೀವು ಅಲ್ಲಿ ರಿಸಲ್ಟ್ ಗಂಟ ಏನು ಕಾಯೋದು ಅವಶ್ಯಕತೆನೇ ಇಲ್ಲ. ನಾನು ಕೊಡ್ತೀನಲ್ಲ ಇಪ್ಪತ್ತೈದು ಮಾಡಲ್ ಪೇಪರ್ಲಿ ಪ್ರತಿಯೊಂದರಲ್ಲೂ ಇದು ಮಾಡಿ. ನೀವೇನಾರ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ಆ ಥರ ತೆಗಿತಾ ಎಪ್ಪತ್ತೇಳು ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ತೆಗಿತಾ ಇದ್ದೀರಾ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನೀವು ನವೋದಯ ಪಾಸ್ ಆಗ್ತೀರಾ ಅಂತ ಅರ್ಥ. ಮತ್ತು ಇನ್ನೊಂದು ಮುಖ್ಯವಾದ ವಿಷಯ ಅಂದರೆ ಈ ಮಾಡೆಲ್ ಕ್ವಶನ್ ಪೇಪರ್ನ ಯಾರಿಗೂ ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇಲ್ಲ, ಮತ್ತು ಯಾವುದು ಪಿ ಡಿ ಎಫ್ ಯಾರಿಗೂ ಸ ಡೈರೆಕ್ಟಾಗಿ ಸೆಂಡ್ ಮಾಡ್ತಾ ಇಲ್ಲ. ಇದನ್ನು ಪರ್ಚೇಸ್ ಮಾಡಬೇಕಾಗುತ್ತೆ. ಇದನ್ನು ನೀವು ಪರ್ಚೇಸ್ ಮಾಡಿಬಿಟ್ಟು ಹಾರ್ಡ್ ಕಾಪಿನ ತೊಗೋಬೇಕಾಗುತ್ತೆ. ಏನಕ್ಕೆ ಈ ರೀತಿ ಮಾಡಿದ್ದೀನಿ ಅಂದರೆ ಆಲ್ಮೋಸ್ಟ್ ಎಂಟು ಬುಕ್ಕು ನಿಮಗೆ ನವೋದಯ ಫ್ರೀ ಕೊಟ್ಟಿದ್ದೀನಿ. ಪ್ರತಿಯೊಂದು ವೀಡಿಯೋನು ಫ್ರೀ ಆಫ್ ಕಾಸ್ಟು ನಿಮಗೆ ಯೂಟ್ಯೂಬಲ್ಲಿ ವಾಚ್ ಮಾಡೋಕ್ಕೆ ಬಿಟ್ಟಿದ್ದೀನಿ. ಯಾವುದಕ್ಕೂ ಒಂದು ರೂಪಾಯಿ ಪೇ ಮಾಡೋಷ್ಟಿಲ್ಲ. ಸಬ್ಸ್ಕ್ರಿಪ್ಷನ್ ಫೀಸ್ ಆಗಲಿ ಮೆಂಬರ್ಶಿಪ್ ಫೀಸ್ ಆಗಲಿ ಒಂದು ರೂಪಾಯಿ ಪೇ ಮಾಡೋಷ್ಟಿಲ್ಲ. ನೀವು ಕಂಪ್ಲೀಟು ಸಿಲೆಬಸ್ ಕಂಪ್ಲೀಟ್ ಮಾಡೋದು, ನವೋದಯ ಆಗಲಿ ಸೈನಿಕ ಕಂಪ್ಲೀಟ್ ವೀಡಿಯೋ ವಾಚ್ ಮಾಡ್ಬೋದು, ಕಂಪ್ಲೀಟ್ ಬುಕ್ನ ನೀವು ರೆಫರ್ ಮಾಡ್ಬೋದು. ಅದು ಒಂದು ರೂಪಾಯಿ ನಾನು ಚಾರ್ಜ್ ಮಾಡಿಲ್ಲ. ಈ ರೀತಿ ಮಾಡೋದ್ರಿಂದ ನಿಮಗೆ ಕಡಿಮೆ ಅಂದರು ಕಡಿಮೆ ಅಂದರೂ ಇಪ್ಪತ್ತೈದು ಸಾವಿರ ರೂಪಾಯಿ ನಿಮಗೆ ಕೋಚಿಂಗ್ ಸೆಂಟರ್ ಫೀಸ್ ಉಳಿಯುತ್ತೆ. ಒಂದು ಕೋಚಿಂಗ್ ಸೆಂಟರ್ದು ಹತ್ತರಿಂದ ಹದಿನೈದು ಸಾವಿರ ಟ್ಯೂಷನ್ ಫೀಸ್ ಇರುತ್ತೆ, ಮತ್ತು ಬುಕ್ಸ್ ಇರುತ್ತೆ, ಮತ್ತು ಹೋಗೋ ಬರೋ ಟೈಮು, ಪೆಟ್ರೋಲ್ ಚಾರ್ಜ್ ಅವೆಲ್ಲ ಯೋಚನೆ ಮಾಡಿದ್ರೆ ಕಡಿಮೆ ಅಂದರೂ ಒಬ್ಬ ವಿದ್ಯಾರ್ಥಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ದುಡ್ಡು ಉಳಿಯುತ್ತೆ. ಇದೊಂದು ಮಾತ್ರ ಏನಕ್ಕೆ ಇದು ಮಾಡಿದ್ದೀನಿ ಅಂದರೆ, ಇದನ್ನು ಕೊಡ್ಬೋದಿತ್ತು, ಅಷ್ಟು ಎಂಟು ಬುಕ್ ಕೊಟ್ಟಿದ್ದೀನಿ ಫ್ರೀ ಆಫ್ ಕಾಸ್ಟ್ ಅಂದರೆ ಇದನ್ನು ಪಿ ಡಿ ಎಫ್ ಕೊಡ್ಬೋದಿತ್ತು. ಏನು ಕೊಟ್ಟಿಲ್ಲ ಅಂದರೆ, ಇದನ್ನೇನಾದ್ರು ಕೊಟ್ಟರೆ ಮೂರ್ನಾಲ್ಕು ತಿಂಗಳಲ್ಲಿ ನಾನು ಲೋನ್ ಡಿಫಾಲ್ಟರ್ ಆಗ್ತೀನಿ. ಈ ಪರ್ಸ್ನಲ್ ಲೋನ್ ಏನು ತೊಗೊಂಡು ಈ ಪಿಕ್ಚರ್ ಏನು ರನ್ ಮಾಡ್ತಾ ಇದ್ದೀನಿ, ಈ ಸರ್ಕಸ್ ಏನು ರನ್ ಮಾಡ್ತಾ ಇದ್ದೀನಿ, ಸೊ ಇದಕ್ಕೆ ಪರ್ಸ್ನಲ್ ಲೋನ್ ತೊಗೊಂಡಿದ್ದೀನಲ್ಲ, ಅದು ಲೋನು ಡಿಫಾಲ್ಟ್ ಆಗ್ತೀನಿ. ಲೋನ್ ಕಟ್ಟೋಕ್ಕಾಗ್ದೇ ಡಿಫಾಲ್ಟರ್ ಅಂತ ಒಂದ್ಸಲ ಆದರೆ ಈ ಚಾನಲ್ ಎಲ್ಲ ಕ್ಲೋಸ್ ಮಾಡಬೇಕು, ಆಫ್ಲೈನು ಆನ್ಲೈನ್ ಇವೆಲ್ಲ ಕ್ಲೋಸ್ ಮಾಡಬೇಕು ಆಗುತ್ತೆ. ಆ ರಿಸ್ಕ್ ತೊಗೊಳ್ಬಾರ್ದು ಅಂದ್ಬಿಟ್ಟು ಇದೊಂದಕ್ಕೆ ಮಾತ್ರ ನಾನು ಫೀಸ್ನ ಕಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಏನಕ್ಕೆ ಅಂದರೆ, ನಾನು ಒಂದು ಸುಮಾರು ಮೂರ್ನಾಲ್ಕು ವರ್ಷ ಆಯಿತು, ಸುಮಾರು ಒಂದು ಎರಡು ಆಫ್ರಿಕಾದಲ್ಲಿ ವರ್ಕ್ ಮಾಡಿದ್ದೀನಿ, ಕತಾರಲ್ಲಿ ವರ್ಕ್ ಮಾಡಿದ್ದೀನಿ, ಸೌದಿ ಅರೇಬಿಯಾದಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ. ಸೇಮ್ ಅದೇ ಲೈಫ್ ಸ್ಟೈಲನ್ನು ಕಂಟಿನ್ಯೂ ಮಾಡಿದರೆ ಈ ಮೂರ್ನಾಲ್ಕು ವರ್ಷದಲ್ಲಿ ಈ ಮೂರ್ನಾಲ್ಕು ವರ್ಷದಲ್ಲಿ ನಾನು ಒಂದು ಐವತ್ತರಿಂದ ಅರುವತ್ತು ಲಕ್ಷ ಸಂಪಾದನೆ ಮಾಡ್ಬೋದಿತ್ತು. ಸಂಪಾದನೆ ಎಲ್ಲ ಸೇವಿಂಗ್ ಮಾಡ್ಬೋದಿತ್ತು, ಆಯಿತಾ? ಈ ಮೂರ್ನಾಲ್ಕು ವರ್ಷದಲ್ಲಿ ಐವತ್ತರಿಂದ ಅರುವತ್ತು ಲಕ್ಷ ಸೇವಿಂಗ್ ಮಾಡ್ಬೋದಿತ್ತು. ಈಗ ಏನಾಗಿದೆ ಅಂದರೆ, ಈಗ ಮೂರ್ನಾಲ್ಕು ವರ್ಷದಿಂದ ಪೂರ್ತಿ ಹತ್ತು ಹನ್ನೆರಡು ವರ್ಷದಿಂದ ಸಂಪಾದನೆ ಮಾಡೋದನ್ನೆಲ್ಲ ಖರ್ಚು ಮಾಡ್ಕೊಂಡು, ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಹತ್ತು ಹನ್ನೆರಡು ವರ್ಷದಿಂದ ಸಂಪಾದನೆ ಮಾಡೋದೆಲ್ಲ ಖರ್ಚು ಮಾಡಿಕೊಂಡು ಈಗ ಪರ್ಸ್ನಲ್ ಲೋನ್ ತೊಗೊಂಡು ಈ ಪಿಕ್ಚರ್ ರನ್ ಮಾಡ್ತಾ ಇದ್ದೀನಿ. ಈ ಪಿಕ್ಚರ್ ಅಥವಾ ಈ ಸರ್ಕಸ್ ಅಂತ ಹೇಳಿ ಸುಮಾರು ಜನ ಸರ್ಕಸ್ ಅಂತ ಹೇಳ್ತಾರೆ, ನಾನು ಅಗ್ರಿ ಮಾಡ್ಕೋತೀನಿ. ಈ ಸರ್ಕಸ್ ರನ್ ಮಾಡ್ತಾ ಇದ್ದೀನಿ ಪರ್ಸ್ನಲ್ ಲೋನು. ನಾನು ಮೂರ್ನಾಲ್ಕು ತಿಂಗಳು ಏನಾರು ಹೋದರೆ ಅದೇನೋ ಕಟ್ಟಿರೋ ಲೋನ್ ಡಿಫಾಲ್ಟ್ ಆಗ್ತೀನಿ. ಈಗ ಯೂಟ್ಯೂಬ್ ಚಾನಲ್ ಕ್ಲೋಸ್ ಆಗುತ್ತೆ, ಆಫ್ಲೈನ್ ಕ್ಲೋಸ್ ಆಗುತ್ತೆ. ಅದೊಂದು ರಿಸ್ಕ್ ತೊಗೊಳ್ಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಮಾಡಲ್ ಕ್ವಶನ್ ಪೇಪರ್ನ ಯಾರಿಗೂ ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇಲ್ಲ, ಆಯಿತಾ? ಅದಕ್ಕೆ ತ್ರೀ ಡಿಜಿಟ್ ಹೈಯೆಸ್ಟ್ ನಂಬರ್ ಇದೆಯಲ್ಲ, ತ್ರೀ ಡಿಜಿಟ್ ಹೈಯೆಸ್ಟ್ ನಂಬರು ಆ ಚಾರ್ಜ್ ಇಟ್ಟಿದ್ದೀನಿ. ಅಟ್ಲೀಸ್ಟ್ ಒಂದು ಸ್ವಲ್ಪ ನಾನು ಫೈನಾನ್ಷಿಯಲಿ ಉಸಿರಾಡೋದಾದ್ರೆ ನಾನು ಸರ್ವೈವ್ ಆಗ್ಬೋದು. ಸುಮಾರು ಜನ ಸಾವಿರಾರು ಮಕ್ಕಳು ಪಾಠ ಕೇಳ್ತಾರೆ, ಅವರು ಫ್ರೀ ಆಫ್ ಕಾಸ್ಟು ಗ್ರಾಮೀಣ ಭಾಗದ ಮಕ್ಕಳು, ಕನ್ನಡ ಮೀಡಿಯಂ ಮಕ್ಕಳೆಲ್ಲ ವೀಡಿಯೋ ನೋಡ್ಬೋದು. ಅದೊಂದು ಕಾರಣಕ್ಕೋಸ್ಕರ ನಾನು ಇದೊಂದು ಮಾತ್ರ ಫ್ರೀ ಆಫ್ ಕಾಸ್ಟು ಕೊಡ್ತಾ ಇಲ್ಲ, ಫ್ರೀ ಆಫ್ ಕಾಸ್ಟ್ ಎಲ್ಲ ಕೊಡ್ತಾ ಇಲ್ಲ. ಪ್ರತಿಯೊಬ್ಬರು ಪರ್ಚೇಸ್ ಮಾಡಬೇಕಾಗುತ್ತೆ. ಅದು ಕಾಸ್ಟ್ ಎಷ್ಟು ಅಂದರೆ ಮ್ಯಾಥಮೆಟಿಕಲಿ ಇದರಲ್ಲೇ ಹೇಳ್ತೀನಿ. ತ್ರೀ ಡಿಜಿಟ್ ಹೈಯೆಸ್ಟ್ ನಂಬರ್ ಇರುತ್ತಲ್ಲ, ಅಷ್ಟು ಅದ್ರ ಇಪ್ಪತ್ತೈದು ಮಾಡಲ್ ಕ್ವಶನ್ ಪೇಪರ್ದು ಕಾಸ್ಟ್ ಇರುತ್ತೆ. ಆದ್ದರಿಂದ ದಯವಿಟ್ಟು ಎಲ್ಲ ಪರ್ಚೇಸ್ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡಿ, ಒಳ್ಳೆಯದಾಗುತ್ತೆ. ಏನೇ ಇದ್ರೂ ಕಾಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಮತ್ತು ಇನ್ನೊಂದು ವಿಷಯ ಹೇಳ್ತೀನಿ. ಸುಮಾರು ಜನ ನನಗೆ ಪ್ರಶ್ನೆ ಮಾಡಿದರು, ಅಂದರೆ ನಾನು ಸುಮಾರು ಗೌರ್ಮೆಂಟ್ ಸ್ಕೂಲ್ಗೆಲ್ಲ ಬುಕ್ಕೆಲ್ಲ ಡೊನೇಟ್ ಮಾಡೋಕ್ಕೆ ಹೋದಾಗ ಸುಮಾರು ಜನ ನನ್ನ ಕೇಳಿದರು, ನಾವು ಸರ್ಕಾರಿ ಸಂಬಳ ತೊಗೊಂಡು ನಮಗೆ ತಿಂಗಳು ಕೊನೆಯಲ್ಲಿ ಸರ್ವೈವ್ ಆಗೋದು ಕಷ್ಟ, ದುಡ್ಡೆಲ್ಲ ಖಾಲಿಯಾಗಿ ಹೋಗಿರುತ್ತೆ, ನೀವು ನೋಡಿದ್ರೆ ಈ ಥರ ಎಲ್ಲ ಮಾಡ್ತಾ ಇದ್ದೀರಲ್ಲ, ನಿಮಗೆ ದುಡ್ಡು ಎಲ್ಲಿಂದ ಬರುತ್ತೆ ಅಂದ್ಬಿಟ್ಟು ಸುಮಾರು ಜನ ನಂಗೆ ಕೇಳ್ತಾಯಿದ್ರು. ಅವ್ರು ಕೇಳಿದಾಗೆಲ್ಲ ನನಗೆ ಒಂದು ರೀತಿ ಜ್ವರ ಬಂದಂಗೆ ಆಗೋದು. ಏನಕ್ಕೆ ಅಂದರೆ ವಾಸ್ತವ ನಾನು ಒಬ್ಬ ಮಾತ್ರ ಗೊತ್ತಿರೋದು, ಆಯಿತಾ? ಹೇಳಿದ್ನಲ್ಲ, ಹತ್ತನ್ನೆರಡು ವರ್ಷದಿಂದ ಸೇವಿಂಗ್ಸ್ ಏನಿದೆ ಅದನ್ನೆಲ್ಲ ಖರ್ಚು ಮಾಡಿಕೊಂಡು ಈ ಪರ್ಸ್ನಲ್ ಲೋನ್ ತೊಗೊಂಡು ಈ ಪಿಕ್ಚರ್ ರನ್ ಮಾಡ್ತಾ ಇದ್ದೀನಿ. ಇನ್ನು ಮೂರ್ನಾಲ್ಕು ತಿಂಗಳು ಹೋದರೆ ಲೋನ್ ಡಿಫಾಲ್ಟರ್ ಆಗ್ತೀನಿ. ಅದಕ್ಕೋಸ್ಕರ ಅದನ್ನು ಅವಾಯ್ಡ್ ಮಾಡೋಕ್ಕೋಸ್ಕರ ನಾನು ಈ ಮಾಡೋ ಕ್ವಶನ್ ಪೇಪರ್ ಒಂದಕ್ಕೆ ಮಾತ್ರ ಚಾರ್ಜ್ ಮಾಡ್ತಾ ಇದ್ದೀನಿ. ಸೊ ಇದು ವಾಸ್ತವ.
ಮತ್ತು ಸುಮಾರು ಜನ ಅಂದ್ಕೊಂಡಿರ್ತಾರೆ ಏನು ಡೊನೇಟ್ ಬರ್ತಾರೆ, ಡೊನೇಟ್ ಏನೋ ಸುಮಾರು ಜನ ಡೊನೇಟ್ ಮಾಡ್ತಾರೆ. ಯಾಕೆ ಪ್ರತಿಯೊಂದು ಬುಕ್ಕಿಂದನೂ ಹಾಕಿದ್ದೀನಿ ಡೊನೇಟ್ ಮಾಡಿ ಅಂದ್ಬಿಟ್ಟು, ಈ ರೀತಿ ಹಾಕಿದ್ದೀನಿ, ಪ್ರತಿಯೊಂದು ಬುಕ್ಕಿಂದನೂ ಹಾಕಿದ್ದೀನಿ ಡೊನೇಟ್ ಮಾಡಿ ಅಂತ. ಇದೆಲ್ಲ ನೋಡ್ಬಿಟ್ಟು ಸುಮಾರು ಜನ ಅಂದ್ಕೊಂಡಿರ್ತಾರೆ ಎಲ್ಲ ಕಡೆ ಡೊನೇಟ್ ಡೊನೇಷನ್ ಬರ್ತಾ ಇರ್ಬೋದು, ಅದರಿಂದ ರನ್ ಮಾಡ್ತಾ ಇದ್ದಾರೆ, ಮತ್ತು ಯೂಟ್ಯೂಬಲ್ಲೆಲ್ಲ ಸಂಪಾದನೆ ಮಾಡ್ತಾ ಇರ್ಬೋದು, ಅದರಿಂದ ರನ್ ಮಾಡ್ತಾ ಇದೆ ಅಂತ ಅಂದ್ಕೊಂಡಿರ್ತಾರೆ. ಆ್ಯಕ್ಚುಲಿ ನಿಮಗೆ ಫ್ಯಾಕ್ಟ್ ಹೇಳ್ಬೇಕಂದ್ರೆ ಡೊನೇಷನ್ ವಿಷಯಕ್ಕೆ ಬರ್ತೀನಿ. ಡೊನೇಷನಲ್ಲಿ ಒಂದು ಸ್ಟೋರಿ ಹೇಳ್ತೀನಿ ನಿಮ್ಗೆ ಅರ್ಥ ಆಗಬೇಕು ಅಂದರೆ. ಯಾವುದೋ ಒಂದು ನಾನು ಒಂದು ಅರ್ಧಂಬರ್ಧ ನೆನಪಿದೆ, ಓಶೋ ಹೇಳಿದ್ದು ಸ್ಟೋರಿ ಹೇಳ್ತೀನಿ. ಅಕ್ಬರು ಬೀರ್ಬಲ್ ಅಂತ ಇರ್ತಾರೆ, ಗೊತ್ತಿದೆ ನಿಮಗೆ, ರಾಜ ಮಹಾರಾಜ ಇವರು ದಿವಾನ ಏನೋ ಆಗಿರ್ತಾರೆ ಆ ಸ್ಥಾನದಲ್ಲಿ, ಅಕ್ಬರು ಮತ್ತು ಬೀರ್ಬಲ್ಲು, ಆಯಿತಾ. ಅವ್ರೇನು ಮಾಡ್ತಾರೆ, ಯಾರೋ ಒಬ್ಬರು ರಾಜಹಂಸನ ಗಿಫ್ಟ್ ಕೊಡ್ತಾರೆ, ಆಯಿತಾ. ರಾಜಹಂಸನ ಅಕ್ಬರ್ಗೆ ಗಿಫ್ಟ್ ಕೊಡ್ತಾರೆ ಹಿಮಾಲಯ ಪರ್ವತದಿಂದ. ಅದಕ್ಕೆ ರಾ ಇವನಿಗೆ ಅಕ್ಬರ್ಗೆ ತುಂಬ ಖುಷಿ ಆಗುತ್ತೆ. ತುಂಬ ಖುಷಿ ಆಗ್ಬಿಟ್ಟು ಬೀರ್ಬಲ್ಗೆ ಹೇಳ್ತಾನೆ. ಬೀರ್ಬಲ್ಗೆ ಏನು ಹೇಳ್ತಾನೆ ಅಂದರೆ, ರಾಜಹಂಸ ಯಾರೋ ನಮಗೆ ಗಿಫ್ಟ್ ಕೊಟ್ಟಿದ್ದಾರೆ, ರಾಜಹಂಸನ ಬರೀ ನೀರಲ್ಲಿ ಬಿಡಬಾರ್ದು, ಒಂದು ಪಾಂಡ್ ಕ್ರಿಯೇಟ್ ಮಾಡಿ, ಅಂದರೆ ಒಂದು ಕೆರೆ ತ ಕೆರೆ ಅಥವಾ ಕೊಳನ ಕ್ರಿಯೇಟ್ ಮಾಡಿ, ಕ್ರಿಯೇಟ್ ಮಾಡಿಬಿಟ್ಟು ನೀರು ಹಾಕ್ಬೇಡಿ, ಅದನ್ನು ಹಾಲಿನಿಂದ ತುಂಬಿ ಅಂತ ಹೇಳ್ತಾನೆ. ಯಾರು? ಅಕ್ಬರು ಬೀರ್ಬಲ್ಗೆ ಆದೇಶ ಕೊಡ್ತಾನೆ. ಬೀರ್ಬಲ್ ಹೇಳ್ತಾನೆ, ಹೋಗಿ ಎಲ್ಲ ಪಾಂಡ್ ಎಲ್ಲ ಕ್ರಿಯೇಟ್ ಮಾಡ್ತಾನೆ, ಕೊಳ ಕೊಳನ ಕ್ರಿಯೇಟ್ ಮಾಡ್ತಾನೆ. ಎಲ್ಲ ಕ್ರಿಯೇಟ್ ಮಾಡಿಬಿಟ್ಟು ಊರಿನ ಗ್ರಾಮಸ್ಥರಿಗೆ ಹೇಳ್ತಾರಲ್ಲ, ಅದು ಅವರು ಅರಮನೆ ಇದೆಯಲ್ಲ, ಸುತ್ತಮುತ್ತ ಗ್ರಾಮಸ್ಥರಿಗೆಲ್ಲ ಟಮಟೆ ಸಾರಿಸ್ತಾರೆ. ಇಂಥ ಇಂಥ ತಾರೀಕು ಇಷ್ಟು ಗಂಟೆಗೆ ಹಿಮಾಲಯ ಪರ್ವತದಿಂದ ರಾಜಹಂಸ ಬರ್ತಾ ಇದೆ, ಅದರಿಂದ ದಯವಿಟ್ಟು ಎಲ್ಲರೂ ಯಾರೂ ಎರಡು ಮೂರು ದಿನ ಹಾಲನ್ನ ಇದಕ್ಕೆ ಹಾಕ್ಬಿಡಿ, ಡೈರಿ ಅಥವಾ ಎಲ್ಲೂ ಮಾರಕ್ಕೆ ಹೋಗ್ಬಿಡಿ, ಎಲ್ಲ ಕೊಳಕ್ಕೆ ತಂದು ಹಾಕಿ ಎಲ್ಲ ರಾಜಹಂಸ ಹಾಲಲ್ಲಿ ಇದು ಮಾಡ್ತಾ ಇರ್ಬೇಕು. ರಾಜಹಂಸದ್ದು ಏನು ಸ್ಪೆಷಾಲಿಟಿ ಅಂದರೆ, ಅದೊಂದು ಪಕ್ಷಿಗೆ ಮಾತ್ರ ಒಂದು ಇದಿದೆ, ಏನು ಒಂದು ಗುಣ ಇದೆ, ಹಾಲಿನಲ್ಲಿರೋ ನೀರನ್ನು ಸಪ್ರೇಟ್ ಮಾಡುತ್ತೆ. ಹಾಲಲ್ಲಿ ಇದೆಯಲ್ಲ ನೀರನ್ನು ಅದು ಸಪ್ರೇಟ್ ಮಾಡುತ್ತೆ. ಆ ಗುಣ ಇರೋದು ರಾಜಹಂಸ ಇದು ಮಾತ್ರ, ಪಕ್ಷಿಗೆ ಮಾತ್ರ. ಆದ್ದರಿಂದ ಎಲ್ಲ ಕೊಳ ಎಲ್ಲ ಪೂರ್ತಿ ಹಾಲಿಂದ ತುಂಬಬೇಕು, ಯಾರೂ ಏನದು ಮಾರಕ್ಕೆ ಹೋಗಬೇಡಿ, ಡೈರಿಗೆ ಹಾಕ್ಬೇಡಿ ಅಂದ್ಬಿಟ್ಟು ಎಲ್ಲ ಕಡೆ ಡಂಗೂರ ಸಾರಿಸ್ಕೊಂಡ್ ಬರ್ತಾರೆ, ಆಯಿತಾ. ಡಂಗೂರ ಸಾರಿಸ್ಕೊಂಡ್ ಬರ್ತಾರೆ. ಸುಮಾರು ಸಾಮ್ರಾಜ್ಯ ಸುತ್ತ ಎಲ್ಲ ಹಾಲು ಹಾಕ್ತಾರುತ್ತೆ, ಎಲ್ಲ ತುಂಬಿ ತುಳ್ಕಾಡುತ್ತೆ ಅಂದ್ಬಿಟ್ಟು ರಾಜ ಮಹಾರಾಜ ಮತ್ತು ಬೀರ್ಬಲ್ಲ ಕನ್ಸು ಕಾಣ್ತಾ ಕೂತಿರ್ತಾರೆ. ಹಿಂದಿನ ದಿನ ರಾತ್ರಿ ಬರುತ್ತೆ, ಇಂಥ ದಿನ ಅಂತ ಹೇಳಿದ್ರಲ್ಲ, ಆ ದಿನ ಹಿಂದಿನ ದಿನ ರಾತ್ರಿ ರಾಜಹಂಸ ಬರುತ್ತೆ. ಹಿಂದಿನ ದಿನ ಎಲ್ಲ ಏನು ಮಾಡ್ತಾರೆ, ಒಂದೇ ದಿನ ತೊಗೊಂಡೋಗಿ ಹಾಲನ್ನ ಇದಾಕಾಗಲ್ಲ, ಹಾಲನ್ನ ಕೊಳಕಾಗಕ್ಕಾಗಲ್ಲ, ಎಲ್ಲ ರಾತ್ರಿ ಎಲ್ಲ ಏನು ಮಾಡ್ತಾರೆ, ಬಂದು ಎಲ್ಲ ತಂದು ತಂದು ಎಲ್ಲ ಸುರಿತಾ ಇರ್ತಾರೆ. ಎಲ್ಲ ಏನು ಅನ್ಕೊಂಡಿಬಿಟ್ಟಿದ್ರು ಗೊತ್ತಾ, ರಾಜ್ಯದಲ್ಲಿ ಸಾವಿರಾರು ಜನ ಇದ್ದಾರೆ, ಸಾವಿರಾರು ಜನ ಇದ್ದಾರೆ, ಎಲ್ಲ ಹಾಲು ಹಾಕ್ತಾ ಇರ್ತಾರೆ, ನಾನೊಬ್ಬ ಒಂದು ಬಕೆಟ್ ನೀರು ಹಾಕಿದ್ರೆ ಏನಾಗುತ್ತೆ ಅಂದ್ಬಿಟ್ಟು ಪ್ರತಿಯೊಬ್ಬರು ಅದೇ ರೀತಿ ಯೋಚನೆ ಮಾಡ್ತಾರೆ. ಪ್ರತಿಯೊಬ್ಬರು ಪ್ರತಿಯೊಬ್ಬರು ಹಂಗೆ ಯೋಚನೆ ಮಾಡ್ತಾರೆ. ಸಾವಿರಾರು ಜನ ರೈತರು ಇದ್ದಾರೆ, ಎಲ್ಲ ಹಾಲು ಹಾಕ್ತಾರೆ, ನಾನೊಬ್ಬ ಒಂದು ಬಕೆಟ್ ನೀರು ಹಾಕಿದ್ರೆ ಏನಾಗುತ್ತೆ ಅಂದ್ಬಿಟ್ಟು ಎಲ್ಲ ತಗೊಂಡೋಗಿ ನೀರು ಹಾಕ್ತಾರೆ, ಆಯ್ತಾ. ಬೆಳಿಗ್ಗೆ ಆರು ಗಂಟೆ ಆಗುತ್ತೆ, ಆಯ್ತಾ. ಅಲ್ಲಿ ಸುಮಾರು ಒಂದು ಐದಾರು ಜನ ಬೆರಳು ಎಣ್ಣಿಕೆ ರೈತರು ಹಾಲು ತಂದಿರ್ತಾರೆ, ಪ್ರಾಮಾಣಿಕವಾಗಿ ಒಂದು ಹಾಲು ತಂದು ಎಲ್ಲ ನಿಂತಿರ್ತಾರೆ. ಅವ್ರು ಶಾಕ್ ಆಗುತ್ತೆ ರೈತರಿಗೆ, ಏನಪ್ಪ ಎಲ್ಲ ನೀರು ಐತೆ, ಇದೇ ಕೊಳನ ಬೇರೆ ಕೊಳನ, ಇಲ್ಲಿ ಗುಯ್ಯೋದೋ ಬೇಡ ಅಂದ್ಬಿಟ್ಟು ಒಂದು ಬೆರಳೆಣಿಕೆ ಎಷ್ಟು ಜನ ರೈತರು ನಿಂತಿರ್ತಾರೆ. ಅಕ್ಬರು ಬೀರ್ಬಲ್ಲು ಬಂದು ನೋಡ್ತಾರೆ, ಆಯ್ತಾ.
ಇದು ಈ ಡೊನೇಷನ್ ವಿಚಾರಕ್ಕೆ ಬಂದರೆ ಇದು ವಾಸ್ತವ, ನನಗಾಗಿದ್ದು ಅಷ್ಟೇ. ಸುಮಾರು ಹತ್ತು ಸಾವಿರ ಜನಕ್ಕೆ ಪಿ ಡಿ ಎಫ್ ನೋಟ್ಸ್ನ ಫ್ರೀ ಆಫ್ ಕಾಸ್ಟ್ ಕೊಟ್ಟಿದ್ದೀನಿ, ಆಯಿತಾ. ನಾನು ಡೊನೇಟ್ ಮಾಡಿರೋದು ಒಂದು ಐದರಿಂದ ಆರು ಜನ ಮಾತ್ರ. ಐದರಿಂದ ಆರು ಜನ ಡೊನೇಟ್ ಮಾಡಿದ್ರೆ ಅದು ಎಲ್ಲ ಟೋಟಲ್ ಹಾಕಿದ್ರೆ ಐದು ಸಾವಿರದ ಏಳ್ನೂರು ರೂಪಾಯಿ ಬರುತ್ತೆ. ಐದು ಸಾವಿರದ ಏಳ್ನೂರು ರೂಪಾಯಿ ಡೊನೇಷನ್ ಒಂದು ವರ್ಷ, ಒಂದೂವರೆ ವರ್ಷದಿಂದ ಐದು ಸಾವಿರದ ಏಳ್ನೂರು ರೂಪಾಯಿ ಟೋಟಲಾಗಿ ಡೊನೇಟ್ ಮಾಡಿರೋದು. ಆ ಥರ ಏನಾರು ಅಂದ್ಕೊಂಡಿದ್ರೆ ಡೊನೇಷನಿಂದ ರನ್ ಆಗ್ತಾ ಇರೋದು ನಿಜ ಅದು ಅಲ್ಲ, ಪರ್ಸ್ನಲ್ ಲೋನಿಂದ ನಡೀತಾ ಇರೋದು. ಮತ್ತು ಯೂಟ್ಯೂಬ್ ಯೂಟ್ಯೂಬಲ್ಲಿ ಏನು ದಿನಕ್ಕೆ ಒಂದು ಆರು ಸಲ ಟೀಗೆ ಹೋಗ್ತೀನಿ. ಟೀ ಕಾಫಿ ಕುಡಿಯೋದು ನನ್ನ ಅದೊಂದು ಕೆಟ್ಟ ಅಭ್ಯಾಸ, ಅದೇ ದೊಡ್ಡ ಅಭ್ಯಾಸ. ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಒಂದು ಆರಿಂದ ಎಂಟು ಸಲ ಟೀ ಕಾಫಿ ಕುಡಿತೀನಿ. ಪ್ರತಿ ಒನ್ ಆ್ಯಂಡ್ ಹಾಫ್ ಅವರ್ಗೆ ಪಾಠ ಮಾಡ್ತಾ ಇರ್ತೀನಿ, ಯೂಟ್ಯೂಬಲ್ಲಿ ಪಾಠ ಮಾಡ್ತೀನಿ, ಪುನಃ ಎಡಿಟ್ ಮಾಡ್ತೀನಿ, ಪುನಃ ಲ್ಯಾಪ್ಟಾಪಲ್ಲಿ ಕೂತ್ಕೊಂಡು ನೋಟ್ಸ್ ರೆಡಿ ಮಾಡ್ತೀನಿ, ಇನ್ಯಾವುದೋ ಪುಸ್ತಕ ಬರ್ತದೆ, ತಲೆನೋವು ಬಂದ್ಬಿಡ್ತಪ್ಪ. ಒಂದೂವರೆ ಗಂಟೆ ಆದ ತಕ್ಷಣ ನನಗೆ ಕೂತ್ಕೊಳ್ಳೋಕ್ಕಾಗಲ್ಲ. ಹೋಗೋದು ಟೀ ಕುಡಿಯೋದು, ಟೀ ಕಾಫಿ ಕುಡಿಯೋದು, ಆ ಥರ ಮಾಡ್ತೀನಿ. ಯೂಟ್ಯೂಬಲ್ಲಿ ಬರುತ್ತಲ್ಲ ಈ ದುಡ್ಡೆಲ್ಲ ಟೀ ಕಾಫಿಗೂ ಆಗಲ್ಲ. ದಿನಕ್ಕೆ ಆರೇಳು ಸಲ ಪುನಃ ಒಂದು ಎರಡು ಮೂರು ಕಿಲೋಮೀಟ್ರ್ ಹೋಗಿ ಕುಡ್ಕೊಂಡು ಬಂದರೆ ಈ ಪೆಟ್ರೋಲ್ ಆಗುತ್ತಲ್ಲ, ಟೀ ಕುಡಿಯೋಕೆ ಹೋಗ್ತೀನಿ ಪೆಟ್ರೋಲು, ಅದಕ್ಕೆ ಅದಕ್ಕೂ ಸಾಲಲ್ಲ. ಮತ್ತು ಕೆಲವೊಂದು ವೀಡಿಯೋ ಎಲ್ಲ ಇವರು ಲಾಕ್ ಮಾಡಿಬಿಟ್ಟಿದ್ದಾರೆ, ಕಿಡ್ಸ್ ಕೆಟಗರಿಗೆ ಹಾಕ್ಬಿಟ್ಟಿದ್ದಾರೆ ಕೆಲವೊಂದು ವೀಡಿಯೋಸ್ ಎಲ್ಲ, ಸುಮಾರು ವೀಡಿಯೋಸು. ಒಂದು ಸಲ ವೀಡಿಯೋಸು ಕಿಡ್ಸ್ ಕೆಟಗರಿಗೆ, ಮಕ್ಳಿಗೆಲ್ಲ ಚಿಕ್ಕ ಮಕ್ಳಿಗೆಲ್ಲ ಪಾಠ ಮಾಡ್ತಾ ಇರೋದು, ಕಿಡ್ ಕೆಟಗರಿಗೆ, ಮಕ್ಳು ಕೆಟಗರಿಗೆ ನಾವು ಹೋದರೆ ಅಲ್ಲಿ ಅಡ್ವರ್ಟೈಸ್ ಬರಲ್ಲ, ಅಡ್ವರ್ಟೈಸ್ ಬರಲ್ಲ, ಹಸ್ವಾಗಿ ಅದರಲ್ಲಿ ದುಡ್ಡು ಬರಲ್ಲ, ಬರೀ ಕಾಯಿನ್ಸ್ ಬೀಳುತ್ತೆ. ಈ ಟ ಇದು ಕೇಳೋದಲ್ಲ, ಗೋಲ್ಕುಕ್ಕಾದ್ರೆ ಚಿಲ್ಲರೆ ಸೌಂಡ್ ಬರುತ್ತೆ, ಆ ಥರ ಬರುತ್ತೆ. ಸೊ ನಾನು ಹೇಳೋದು ಯೂಟ್ಯೂಬ್ ದುಡ್ಡು ಇದನ್ನ ನಂಬ್ಕೊಂಡು ಇದು ಮಾಡೋಕ್ಕಾಗಲ್ಲ. ಮತ್ತು ಡೊನೇಷನ್ ಕೊಡ್ತಾರೆ ಅಂತ ಅಂದ್ಕೊಂಡು ನಾನು ಪಾಠ ಮಾಡ್ತಾ ಇಲ್ಲ. ಜಸ್ಟ್ ನಾನು ರಿಯಾಲಿಟಿ ಹೇಳ್ತಾ ಇದ್ದೀನಿ, ಫ್ಯಾಕ್ಟ್ ಹೇಳ್ತಾ ಇದ್ದೀನಿ. ಡೊನೇಟ್ ಮಾಡೋರು ಡೊನೇಟ್ ಮಾಡ್ಬೋದು. ನೀವು ಡೊನೇಟ್ ಮಾಡೋದ್ರಿಂದ ನಾನು ಫೈನಾನ್ಷಿಯಲಿ ಉಸಿರಾಡ್ಬೋದು, ಆಯಿತಾ. ನನಗೆ ಯಾವುದು ಬೇರೆ ಮೂಲ ಇಲ್ಲ, ಫೈನಾನ್ಷಿಯಲಿ ಉಸಿರಾಡ್ಬೋದು. ಮತ್ತು ಇನ್ನೂ ಅಪ್ಗ್ರೇಡ್ ಆಗ್ಬೋದು, ಇನ್ನೂ ಅಪ್ಗ್ರೇಡ್ ಆಗ್ಬೋದು, ತುಂಬ ಚೆನ್ನಾಗಿ ಇದೆಲ್ಲ ಮಾಡ್ಬೋದು. ಮಕ್ಕಳಿಗೆ ಡಿಜಿಟಲ್ ಇದೆಲ್ಲ ತೊಗೊಂಡು ಪಾಠ ಎಲ್ಲ ತುಂಬ ಇನ್ನೂ ಕ್ರಿಯೇಟಿವ್ ಮಾಡ್ಬೋದು. ಸೊ ಅದೆಲ್ಲ ಅನುಕೂಲ ಆಗುತ್ತೆ. ಮತ್ತು ಸುಮಾರು ಜನ ಹೇಳಿದ್ರೆ ಸಜೆಷನ್ ಕೊಟ್ಟು ನನಗೂ ಒಂಥರ ಅನಿಸುತ್ತೆ. ಸುಮಾರು ಸಲ ಒಂದು ಅಷ್ಟು ವೀಡಿಯೋನ ಲಾಕ್ ಮಾಡಿದ್ರೆ, ಮಾಮೂಲಿ ಯೂಟ್ಯೂಬಲ್ಲಿ ಪ್ರೈವೇಟ್ ಲಾಕ್ ಮಾಡಿದ್ರೆ ಸಬ್ಸ್ಕ್ರಿಪ್ಷನ್ ಫೀಸ್ ಬರುತ್ತೆ, ಅದರಿಂದ ಒಂದು ಸ್ವಲ್ಪ ಇನ್ಕಮ್ ಬರುತ್ತೆ ಅಂತ ನಾನು ಸುಮಾರು ಸಲ ಅಂದ್ಕೊಂಡೆ. ಸುಮಾರು ಜನ ಹೇಳಿದ್ರೆ ನಮ್ಮ ಫೈನಾನ್ಷಿಯಲ್ ಕಂಡೀಷನ್ ಆ ಥರ ಇತ್ತಲ್ಲ ಅಂದ್ಕೊಂಡೆ ಅಂದ್ಕೊಂಡು ಏನಾಗುತ್ತೆ ಗೊತ್ತಾ, ಅದು ನಾನು ಸುಮಾರು ಜನ ಫೋನ್ ಮಾಡ್ತಾರೆ, ಸರ್ ನನಗೆ ಪಿ ಡಿ ಎಫ್ ನೋಟ್ಸ್ ಬೇಕು ಅಂತ. ಸರಿ ಕಳಿಸ್ತೀನಿ, ಅವ್ರಿಗೆ ಜಸ್ಟ್ ಹೇಳ್ತೀನಿ, ಇದೇ ನಂಬರ್ಗೆ ವಾಟ್ಸಪ್ಪಲ್ಲಿ ಆ ಅಂತ ಮೆಸೇಜ್ ಕಳಿಸಿ, ನಾನು ಪಿ ಡಿ ಎಫ್ ನೋಟ್ಸ್ ಕಳಿಸ್ತೀನಿ ಅಂತಾರೆ. ಅವ್ರು ಹೇಳ್ತಾರೆ ಹೇಳ್ತಾರೆ ಸರ್ ನನಗೆ ನನ್ನ ಹತ್ರ ವಾಟ್ಸಪ್ ಇಲ್ಲ, ಇಮ್ಯಾಜಿನ್ ಮಾಡ್ಕೊಳ್ಳಿ, ನನ್ನ ಹತ್ರ ವಾಟ್ಸಪ್ ಇಲ್ಲ, ಕಳ್ಸೋಕೆ ಬರಲ್ಲ, ನೀವೇ ಕಳಿಸಿ ಅಂತ ಹೇಳ್ತಾರೆ. ನಾನು ಹೆಂಗೆ ಕಳ್ಸೋಕ್ಕಾಗುತ್ತೆ? ಆ ನಂಬರ್ಗೆ ವಾಟ್ಸಪ್ ಇಲ್ಲ ಅಂದ್ರೆ ನಾನು ಹೆಂಗೆ ಕಳ್ಸೋಕ್ಕಾಗುತ್ತೆ? ಈ ಥರ ಎಲ್ಲ ಸ್ವಲ್ಪ ಜನ ಇದ್ದಾರೆ ಹಳ್ಳಿಗಳಲ್ಲಿ, ಇವತ್ತು ಗ್ರಾಮೀಣ ಭಾಗದಲ್ಲಿ ಈ ಥರ ಎಲ್ಲ ಪೇರೆಂಟ್ಸ್ ಇದ್ದಾರೆ. ಅವ್ರಿಗೇನಾರ ನೀವೇನಾರ ವೀಡಿಯೋ ಲಾಕ್ ಮಾಡಿಬಿಟ್ಟು ಸಬ್ಸ್ಕ್ರಿಪ್ಷನ್ ಫೀಸ್ ಅದು ನೂರು ರೂಪಾಯಿ ಇರ್ಬೋದು, ನೂರು ರೂಪಾಯಿ ಇರ್ಬೋದು, ನೂರು ರೂಪಾಯಿ ಪೇ ಮಾಡಿ ಅಂತ ಹೇಳಿದ್ರೆ, ನೀನು ಬೇಡ, ನಿನ್ನ ಕೋಚಿಂಗು ಬೇಡ, ಮಕ್ಕಳು ಉದ್ಧಾರ ಆಗೋದು ಬೇಡ, ನಿನ್ನ ಸವಾಸನೆ ಬೇಡ ಅಂದ್ಬಿಟ್ಟು ವಾಪಸ್ ಫೋನ್ ಮಾಡೋಕೆ ಹೋಗಲ್ಲ. ಇದೆಲ್ಲ ಸಮಸ್ಯೆ ಇರುತ್ತೆ. ಒಂದು ನಮ್ಮ ದೇಶದ ಕಾನೂನು ಯಾವ ರೀತಿ ಮಾಡಿರೋದು ಗೊತ್ತಾ? ಸಂವಿಧಾನನ ನೂರು ಜನ ಅಪರಾಧಿಗಳಿಗೆ ಶಿಕ್ಷೆ ಆಗಲಿಲ್ಲ ಅಂದ್ರೂ ಪರವಾಗಿಲ್ಲ, ನೂರು ಜನ ಅಪರಾಧಿಗಳಿಗೆ ಶಿಕ್ಷೆ ಆಗಲಿಲ್ಲ ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಅಂದ್ಬಿಟ್ಟು ನಮ್ಮ ದೇಶದ ಸಂವಿಧಾನನ ರಚನೆ ಮಾಡಿರೋದು. ಇನ್ನೊಂದ್ಸಲ ರಿಪೀಟ್ ಮಾಡ್ತೀನಿ, ನೂರು ಜನ ಅಪರಾಧಿಗೆ ಶಿಕ್ಷೆ ಆಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಅಂದ್ಬಿಟ್ಟು ನಮ್ಮ ಆ ಬೇಸಿಸ್ ಮೇಲೆ, ಆ ಕಾನ್ಸೆಪ್ಟ್ ಮೇಲೆ ನಮ್ಮ ದೇಶದ ಸಂವಿಧಾನನ ರಚನೆ ಮಾಡಿರೋದು. ನಾನು ಅಷ್ಟೇ, ನಂದು ಅದೇ ಕಾನ್ಸೆಪ್ಟು. ನೂರು ಜನ ಆರ್ಥಿಕವಾಗಿ ಚೆನ್ನಾಗಿರೋ ಮಕ್ಕಳಿಗೆ ಅನುಕೂಲ ಆಗಲಿ, ಆದರೆ ಆರ್ಥಿಕವಾಗಿ ಹಿಂದುಳಿದವರು, ಆರ್ಥಿಕವಾ ಆರ್ಥಿಕವಾಗಿ ತುಂಬ ದುರ್ಬಲವಾಗಿರೋ ಒಬ್ಬ ವ್ಯಕ್ತಿಗೆ ತೊಂದರೆ ಆಗಬಾರ್ದು. ನಾನು ವಿಡಿಯೋ ಲಾಕ್ ಮಾಡಿದೆ, ಅದರಿಂದ ಒಬ್ಬ ವ್ಯಕ್ತಿಗೂ ತೊಂದರೆ ಆಗಬಾರ್ದು. ಸೊ ಅದಕ್ಕೋಸ್ಕರ ನಾನು ಯಾವ ವಿಡಿಯೋನೂ ಇದುವರೆಗೂ ಲಾಕ್ ಮಾಡಿ ಅನಿಸ್ತು, ಸುಮಾರು ಸಲ ಅನ್ನಿಸ್ತು ಲಾಕ್ ಮಾಡೋಣ ಅಂದ್ರೆ ಒಂಥರ ನನ್ನ ಮನಸ್ಸು ನಾಯಿ ಬಾಲದ ಥರ ಆಗ್ಬಿಟ್ಟೈತೆ ಅನ್ಸುತ್ತೆ, ಹೋಗಿ ಲಾಕ್ ಮಾಡ್ಬಿಟ್ಟು ಇದೆಲ್ಲ ಮಾಡೋಣ ಅಂತ ಅಂದ್ಬಿಟ್ಟು ಮಲ್ಕೊಳ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ಹೇಳೋದೆಲ್ಲ ನಾಯಿ ಬಾಲದ ಥರ ಡೊಂಕಾಗ್ಬಿಟ್ಟಿದೆ. ಸ್ಟ್ರೈಟ್ ಮಾಡ್ತೀನಿ, ವಾಪಸ್ ಹಂಗೆ ಹೋಗಿ ಈ ಈ ಥರ ಇದಾಗುತ್ತೆ. ಅದು ಮನಸ್ಸೇ ಬರಲ್ಲ ಲಾಕ್ ಮಾಡೋಕ್ಕೆ. ಸೊ ಮಾಡೋದು ಇಲ್ಲ, ಲಾಕ್ ಮಾಡೋದಿಲ್ಲ. ಆದ್ದರಿಂದ ದಯವಿಟ್ಟು ಈ ಮಾಡಲ್ ಕ್ವಶನ್ ಪೇಪರ್ ಏನಿದೆ ಎಲ್ಲ ದಯವಿಟ್ಟು ಪರ್ಚೇಸ್ ಮಾಡಿ, ಪ್ರಾಕ್ಟೀಸ್ ಮಾಡಿ. ಏನೇ ಇದ್ರೂ ನನಗೆ ಮೆಸೇಜ್ ಮಾಡಿ, ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನಾನು ನಿಮಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡ್ತೀನಿ. Thank you.